ನೋಡಿ, ಆನ್ಲೈನಲ್ಲಿ ಯಾವ್ಯಾವ ಥರ ನಮ್ಮನ್ನು ಮೋಸ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಜನ ಈ ಈ ಥರದಿಂದ ಮೋಸ ಹೋಗ್ತಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಯಾರಿಗಾದರೂ ಸೀರೆಗಳು ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬ ಅಂದರೆ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ ಆಗತ್ತೆ. ಇದರಿಂದ ಎಷ್ಟೋ ಜನ ಆನ್ಲೈನ್ಗಳಲ್ಲಿ ಮೋಸ ಹೋಗ್ತಿದ್ದಾರೆ. ಅಂಥವ್ರಿಗೆಲ್ಲ ಈ ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನನಗೆ ತುಂಬ ಅಂದರೆ ತುಂಬ ಹತ್ತಿರ, ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವ್ರ ಹಸ್ಬೆಂಡು ಅವರು ಏನು ಮಾಡ್ತಾಯಿದ್ರಂತೆ, ಹೀಗೆ ನಾವೆಲ್ಲ ಏನು ಮಾಡ್ತೀವಿ ಟೈಮ್ ಪಾಸ್ಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾ ಇರ್ತೀವಿ. ಆ ಥರ ನೋಡಬೇಕಾದ್ರೆ ಅವ್ರಿಗೆ ಫೇಸ್ಬುಕ್ಕಲ್ಲಿ ಒಂದು ಫೆ ಫ್ರೆಂಡ್ ರಿಕ್ವೆಸ್ಟ್ ಬಂದಿತ್ತಂತೆ. ಆ ಫ್ರೆಂಡ್ ರಿಕ್ವೆಸ್ಟಲ್ಲಿ ಒಂದು ಹುಡುಗಿ, ತುಂಬ ಇದು ಆಗಿರುವಂಥ ಒಂದು ಹುಡುಗಿ ಏನು ಮಾಡಿದ್ದಾಳೆ, ಮೆಸೇಜ್ ಹಾಕಿದ್ಳು, ಹಾಯ್ ಸರ್, ಗುಡ್ ಮಾರ್ನಿಂಗ್ ಅಂತ. ಹೀಗೆ ಇವರು ರಿಪ್ಲೈ ಮಾಡದೇ ಇದ್ದರು. ಒಂದು two three days daily message ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆವಾಗ ಇವ್ರು ಏನು ಮಾಡಿದ್ದಾರೆ, ರಿಪ್ಲೈ ಮಾಡಿದ್ದಾರೆ ಅವಳಿಗೆ, ಹಾಯ್ ಅಂತ. ಇವರು ವಾಪಸ್ ಇದು ಮಾಡೋದಕ್ಕೆ ಅವಳು ಏನು ಮಾಡಿದ್ದಾಳೆ, ಇವ್ರ ನಂಬರ್ನ ಹೇಗೆ ತಿಳ್ಕೊಂಡಿದ್ರು, ಸ್ಕ್ಯಾಮ್ ಮಾಡೋರಿಗೆ ಎಲ್ಲ ಆ ಥರದ್ದು ಇದು ಗೊತ್ತಿರತ್ತೆ. ಇವ್ರ ನಂಬರ್ನ ತಿಳ್ಕೊಂಡು ಇವಳಿಗೆ ಇವ್ರಿಗೆ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಕಾಲ್ ಮಾಡಿದಾಗ ಅವ್ರು ಅವ್ರು ಹೇಳಿದ್ದೇನೆಂದರೆ, ನನಗೆ ಕಾಂಟ್ರಾಕ್ಟಲ್ಲಿ ಕೆಲಸ ಇದು ಇರೋದು, ನಾನು ದೊಡ್ಡ ದೊಡ್ಡ ಕಂಪ್ನಿಗಳಿದ್ರದ್ದು ಕಾಂಟ್ರಾಕ್ಟ್ ತಗೋತಾ ಇರ್ತೀನಿ, ನನಗೆ ಒಂದು ಮ ಪ್ರಾಡಕ್ಟು ಅದು ಇದರಲ್ಲಿ ಸಿಕ್ಕಾಕೊಂಡಿದೆ, ಅದನ್ನು ತಗೋಬೇಕು, ಅದೇನಾದರೂ ನನಗೆ ಕಾಂಟ್ರಾಕ್ಟ್ ಆದರೆ ನಿಮಗೆ ನಾನು ದುಡ್ಡು ಎಲ್ಲ ಒಡವೆ ತುಂಬ ಕೊಡ್ತೀನಿ, ಇದೇ ಈಗ ಲ್ಯಾಪ್ಟಾಪ್ಗಳು ಅದು ಇದು ಏನೇನೋ ನಾನು ಕಾಂಟ್ರಾಕ್ಟ್ ಬಿಸ್ನೆಸ್ಸಲ್ಲಿ ಇದು ಮಾಡೋದು ಅಂತ ಹೇಳಿದ್ರಂತೆ. ಆವಾಗ ಇವರು ನಂಬಿಬಿಟ್ಟು ಸರಿ ಅಂತಂದು ಹಾಗೆ ಅವ್ರದ್ದು ಡೈಲಿ ಫೋನು ಮೆಸೇಜು ಈ ಥರ ನಡೀತಾ ಇತ್ತು. ಆಮೇಲೆ ಮಾರನೇ ದಿನಕ್ಕೆ ಮತ್ತೆ ಅವಳೇ ಫೋನ್ ಮಾಡಿ, ಈ ಅಂದರೆ ನಾನು ನಿಮಗೆ ದುಡ್ಡು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಎಲ್ಲ ನಂಬಿಸ್ಬಿಟ್ಟಿದ್ಳು. ಆವಾಗ ಈ ಮಾರನೇ ದಿನಕ್ಕೆ, ಇಲ್ಲ ಸರ್, ನನಗೆ ಅದು ಕಾಂಟ್ರಾಕ್ಟ್ ಆಯಿತು, ನಾನು ನಿಮಗೆ ಲ್ಯಾಪ್ಟಾಪು ಆಮೇಲೆ ಸ್ವಲ್ಪ ಒಡವೆಗಳು ದುಡ್ಡು ಎಲ್ಲ ಕಳಿಸ್ತಾ ಇದ್ದೀನಿ, ನಮ್ಮ ಕಸ್ಟಮರ್ ಇದ್ರ ಕಡೆಯಿಂದ ನನ್ನ ಫ್ರೆಂಡ್ ಒಬ್ಬರು ನಿಮಗೆ ಫೋನ್ ಮಾಡ್ತಾರೆ, ಅದಕ್ಕೆ ನೀವು ರಿಪ್ಲೈ ಮಾಡಿ ಅಂತ ಆ ಹುಡುಗಿ ಹೇಳಿರೋದು. ಆವಾಗ ಇವರು ನಂಬಿಟ್ಟು ಸರಿ ಅಂತಂದು ಸುಮ್ಮನಾದ್ರಂತೆ. ಅತಿ ಆಸೆ ನಮ್ಮನ್ನ ಯಾವ ಥರ ಯಾವ ಮಟ್ಟಕ್ಕೆ ಒಯ್ಯತ್ತೆ ಅನ್ನೋದಕ್ಕೆ ಇದು ತುಂಬ ಒಂದು ಸೂಪರಾಗಿರುವಂಥ ಎಕ್ಸಾಂಪಲು. ಆವಾಗ ಇವ್ರೇನು ಮಾಡಿದ್ದಾರೆ, ಮಾರನೇ ದಿನಕ್ಕೆ ಅವ್ರ ಫ್ರೆಂಡ್ ಅವ್ರ ಕಡೆಯವರೊಬ್ಬರು ಯಾರೋ ಫೋನ್ ಮಾಡಿಬಿಟ್ಟು, ಸರ್ ಇಲ್ಲಿ ಒಂದು ಆಫೀಸ್ಗೆ ಬಂದುಬಿಟ್ಟು ನೀವು ಅಮೌಂಟ್ ಕಟ್ಟಬೇಕು, ಇಲ್ಲಾಂದರೆ ನೀವು ಆನ್ಲೈನ್ ಪೇಮೆಂಟ್ ಮಾಡ್ಕೊಳ್ಳಿ, ಆಫೀಸಿಗೆ ಬಂದು ಕಟ್ಟಬೇಕು ಅಂದರೆ ನಮಗೆ ಫುಲ್ ಕ್ಯಾಶ್ ಕಟ್ಟಬೇಕು, ಆನ್ಲೈನಲ್ಲಾದರೆ ಇದು ಆಗತ್ತೆ ಅಂತ one lakh twenty thousand twenty one lakh fifty thousand ಏನೋ ಸಮಥಿಂಗ್ ಅಮೌಂಟನ್ನ ಹೇಳಿದ್ದಂತೆ ಆ ಹುಡುಗಿ. ಆವಾಗ ಇವ್ರು ಏನು ಮಾಡಿದ್ದಾರೆ, ಅದು ಕೋರಿಯರು ನಿಮಗೆ ಕೋರಿಯರ್ ಬಂದಿದೆ, ಅದನ್ನು ನೀವು ರಿಸೀವ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರು ಕಳಿಸಿರುವಂತಹ ಐಟಮು ಗೋಲ್ಡು, ಒಡವೆ ಮತ್ತು ಲ್ಯಾಪ್ಟಾಪು, ಇನ್ನೇನೋ ಕಾಸ್ಟ್ಲಿ ಆಗಿರುವ ಶೂಗಳು, ಇಂಥವು ಏನೇನೋ ಎಲ್ಲ ಸ್ವಲ್ಪ ಫೋಟೋಸ್ಗಳ ಕಳಿಸ್ಬಿಟ್ಟು ಇವ್ರ ಅಡ್ರೆಸ್ ತಗೊಂಡಿದ್ರಂತೆ ಅವರು ಮೊದಲು. ಆ ಅಡ್ರೆಸ್ಗೆ ಕೊರಿಯರ್ ಮಾಡಿರೋ ಥರ ಇವ್ರಿಗೆ ನಂಬಿಸಿರೋದು. ಆವಾಗ ಇವ್ರು ಏನು ಮಾಡಿದ್ದಾರೆ, ಇಲ್ಲ ಸರ್ ಇದನ್ನು ನೀವು ತಗೋಬೇಕು, ರಿಸೀವ್ ಮಾಡ್ಕೋಬೇಕು, ಇವತ್ತು ರಿಸೀವ್ ಮಾಡ್ಕೊಳ್ಳಿಲ್ಲ ಅಂದರೆ ನಾಳೆ ಅದು ವಾಪಸ್ ರಿಟರ್ನ್ ಹೋಗುತ್ತೆ, ಹಾಗಾಗಿ ಪ್ಲೀಸ್ ಇವತ್ತು ಅಮೌಂಟ್ ಕಟ್ಬಿಟ್ಟು ರಿಸೀವ್ ಮಾಡ್ಕೊಳ್ಳಿ ಅಂತ. ಆವಾಗ ಇವ್ರಿಗೆ ಅದೊಂದು ಬ್ಲ ಇದು ಆಗಿಬಿಟ್ಟಿತ್ತು, ಇವರು ನಮಗೆ ಮೋಸ ಮಾಡ್ತಿದ್ದಾರೆ ಅನ್ನೋದನ್ನೇ ಮರೆತುಬಿಟ್ಟು ಅವ್ರಿಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಇವ್ರ ಹತ್ರ ಅಮೌಂಟ್ ಇರಲಿಲ್ಲ, ಆದ್ರೂ ಕ್ರೆಡಿಟ್ ಕಾರ್ಡಲ್ಲಿ ಸ್ವೈಪ್ ಮಾಡಿಬಿಟ್ಟು ಇವಾಗ ಜನಕ್ಕೆ ಅದೊಂದಲ್ವ, ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೂ ಕಾರ್ಡ್ಸ್ ಇರುತ್ತೆ ಅಲ್ವಾ, ಕಾರ್ಡ್ಸಲ್ಲಿ ತೊಗೊಂಡು ನೆಕ್ಸ್ಟ್ ಮಂತ್ ಕಟ್ಬೋದು, ಇವಾಗ ಹೆಂಗೋ ಅವರು ನನಗೆ ದುಡ್ಡು ಕಳಿಸ್ತಿದ್ದಾರೆ, ಅದರಲ್ಲಿ ನಾನು ಕ್ಲಿಯರ್ ಮಾಡ್ಕೊಳ್ಬೋದು ಅನ್ನೋ ಅತಿ ಆಸೆ ಬಂದುಬಿಟ್ಟು ಅದನ್ನು ಕ್ರೆಡಿಟ್ ಕಾರ್ಡಲ್ಲಿ ಅಮೌಂಟ್ ತೊಗೊಂಡು ಅವ್ರಿಗೆ ಕಳಿಸ್ಬಿಟ್ರಂತೆ. ಆವಾಗ ಏನಾಗಿತ್ತು, ಇವರು ಅಮೌಂಟ್ ಕಳಿಸಿದ್ಮೇಲೆ ಅವ್ರ ಫೋನು ಸ್ವಿಚ್ ಆಫು, ಯಾವ ಅಡ್ರೆಸ್ಸು ಇಲ್ಲ, ಏನೂ ಇಲ್ಲ. ಜನ ಅಂದರೆ ಅವರು ನಂಬಿಸಿರೋದು ಆ ಥರ, ನಿಮಗೆ ನಾವು ಅಷ್ಟು ದುಡ್ಡು ಕೊಡ್ತೀವಿ, ಇಷ್ಟು ದುಡ್ಡು ಕೊಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಈ ಥರ ತುಂಬ ಕಡೆ ಸ್ಕ್ಯಾಮ್ ನಡೀತಾ ಇದ್ದಾವೆ. ಆಮೇಲೆ ಇವರೇ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಮಾಡಿದ್ರು, ಆ ಥರ ಹೆಸರು ಅಡ್ರೆಸ್ಸು ಯಾವುದು ಇಲ್ಲ ಅಂತ ಪೊಲೀಸವರು ಹೇಳ್ಬಿಟ್ರು ಎಲ್ಲ ಇದು ನೋಡಿಬಿಟ್ಟು. ಹೀಗಾಗಿ ಪಾಪ ಎರಡು ವರ್ಷದ ಹಿಂದೆ ಆಗಿರುವಂತಹ ಘಟನೆ. ಆ ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟಬೇಕಂದ್ರೆ ಕ್ರೆಡಿಟ್ ಕಾರ್ಡ್ಗೆ ಎಷ್ಟು ಪರ್ಸೆಂಟೇಜ್ ಬಡ್ಡಿಗಳು ಜಾಸ್ತಿ ಇರುತ್ತೆ, ಅವರಿಗೆ ಕಟ್ಟೋಕ್ಕಾಗದೆ ತಮ್ಮ ಹೆಂಡತಿ ಒಡವೆನ ಇಟ್ಬಿಟ್ಟು ಬ್ಯಾಂಕಲ್ಲಿ ಇನ್ನೂ ಪಾಪ ಬಿಡ್ಸೋಕ್ಕಾಗದೆ ಬಡ್ಡಿನ ಕಟ್ಕೊಂಡು ಹೋಗ್ತಾಯಿದ್ದಾರೆ. ಈ ಥರ ಅವ್ರು ಹೇಳಿದಾಗ ನನಗೆ ತುಂಬ ಅಂದರೆ ತುಂಬ ಇದು ಅನ್ನಿಸ್ತು. ಈ ಥರನ ಒಂದು ಮೆಸೇಜ್ನ ನಾವು ನಮ್ಮ ವ್ಯೂವರ್ಸ್ಗಳಿಗೆ ತಲುಪಿಸಿದ್ರೆ ಅವರು ಸ್ವಲ್ಪ ಈ ಥರ ಯಾವುದಾದ್ರೂ ಫ್ರೆಂಡ್ ಇದು ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಆಮೇಲೆ ಈ ಥರ ಸ್ಕ್ಯಾಮ್ ಮಾಡೋ ತುಂಬ ಜನ ಯಾವ ಇದರಿಂದ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರೋರ ನಂಬರ್ಗಳಿಗೆ ಏನಾದರೂ ಮೆಸೇಜ್ಗಳು ಬಂದರೆ, ಆಮೇಲೆ ಏನಾದರೂ ಹಾಗೆ ಹೀಗೆ ಅಂತ ಕಾಲ್ಸ್ಗಳು ಬಂದರೆ ದಯವಿಟ್ಟು ಯಾರು ನಿಮ್ಮ ಪರ್ಸ್ನಲ್ ಇದನ್ನು ಶೇರ್ ಮಾಡೋದು ಏನು ಮಾಡೋಕ್ಕೆ ಹೋಗಬೇಡಿ. ಈ ಥರ ಮೋಸ ಮಾಡೋ ಜನ ಇವಾಗ ಜನರಿಗೆ ದುಡಿದು ತಿನ್ನೋದು ಬೇಡಾಗಿದೆ. ಯಾವ ಥರ ಜನರನ್ನ ನಾನು ಮೋಸ ಮಾಡಿಬಿಟ್ಟು ದುಡ್ಡು ಮಾಡ್ತೀನಿ, ಬೇಗ ಶ್ರೀಮಂತರಾಗ್ತೀನಿ ಅನ್ನೋದರಲ್ಲೇ ಜನ ಕಾಯ್ತಾ ಇರೋದು. ಹಾಗಾಗಿ ದಯವಿಟ್ಟು ಅಂಥವರ ಇದಕ್ಕೆ ನೀವು ಬಲಿಯಾಗಬೇಡಿ. ಪಾಪ ಅವ್ರು ಇನ್ನು ಎರಡು ವರ್ಷದ ಇನ್ನೂ ಅದೇ ಲೋನಲ್ಲೇ ಸಫರ್ ಆಗ್ತಿದ್ದಾರೆ. ಹಾಗೆ ಇದು ನಿಮಗೆ ಈ ಥರ ವೀಡಿಯೋ ಹೆಲ್ಪ್ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರು ವಿಷಯ ತಿಳಿಸಿದ ತಕ್ಷಣ ನಾನು ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ.
ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾವುದೇ ರೀತಿ ಯಾರಿಗೆ ಒ ಟಿ ಪಿ ಹಾಕೋದಾಗಲಿ, ಗೊತ್ತಿಲ್ಲದೆ ಇರೋರು ಏನಾದರೂ ಒ ಟಿ ಪಿ ಬಂದರೆ ಶೇರ್ ಮಾಡೋದು, ಈ ಥರ ಎಲ್ಲ ಎಲ್ಲೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆವಾಗ ಒ ಟಿ ಪಿ ಏನಾದರೂ ಶೇರ್ ಮಾಡಿದ್ರೆ ನಿಮ್ಮ ಅಕೌಂಟಲ್ಲಿರುವ ಅಮೌಂಟನ್ನ ಫುಲ್ಲು ಲ್ಯಾಪ್ಸ್ ಮಾಡಿಬಿಡ್ತಾರೆ. ಹಾಗಾಗಿ ದಯವಿಟ್ಟು ಯಾರು ಆನ್ಲೈನ್ಗಳ ಈ ಥರ ಸ್ಕ್ಯಾಮ್ಗಳಿಗೆ ಒಳಗಾಗಬೇಡಿ. ಪಾಪ ಈಗ ಅವರು ಮನೆಯವರೆಲ್ಲ ಎಷ್ಟು ಸಫರ್ ಆಗಬೇಕು. ಒಂದು ರೂಪಾಯಿ ಎರಡು ರೂಪಾಯಿ ಲಕ್ಷ ಲಕ್ಷ ದುಡ್ಡನ್ನು ಕಳ್ಕೊಂಡಾಗ ಅವ್ರ ಮನಸ್ಥಿತಿ ಹೇಗಿರಬೇಕು. ಹಾಗಾಗಿ ದಯವಿಟ್ಟು ಯಾರು ಈ ಥರ ಇದಕ್ಕೆ ಹೋಗಬೇಡಿ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ. ದಯವಿಟ್ಟು ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.